ತಡರಾತ್ರಿ ಗುಡುಗು ಸಹಿತ ವಿಪರೀತ ಮಳೆಯಾಗಿದ್ದು, ಚನ್ನರಾಯಪಟ್ಟಣ ತಾಲೂಕು ಹಿರೇಸಾವೆ ಹೋಬಳಿಯಲ್ಲಿ ಧಾರಾಕಾರವಾಗಿ ಸುರಿದ ಮಳೆಯ ಪರಿಣಾಮ ಬಾಳಗಂಜಿ ಕೆರೆ ಸಂಪೂರ್ಣ ಭರ್ತಿಯಾಗಿದ್ದು, ಹೆಚ್ಚುವರಿ ನೀರು ವರಮಾನಹಳ್ಳಿ ಹಾಗೂ ಬ್ಯಾಡರಹಳ್ಳಿ ಗ್ರಾಮಕ್ಕೆ ತೆರಳುವ ರಸ್ತೆ ಸಂಪೂರ್ಣ ಜಲಾವೃತವಾಗಿದೆ. ಇದರಿಂದಾಗಿ ಜನ, ಜಾನುವಾರು, ವಾಹನ ಸಂಚಾರಕ್ಕೆ ತೊಂದರೆಯಾಗಿದ್ದು, ಕೃಷಿ ಭೂಮಿಗೂ ಸಹ ಹೆಚ್ಚುವರಿ ನೀರು ಹರಿಯುತ್ತಿರುವ ಪರಿಣಾಮ ಸಾವಿರಾರು ರು ನಷ್ಟವನ್ನು ರೈತರು ಅನುಭವಿಸುವಂತಹ ಪರಿಣಾಮ ನಿರ್ಮಾಣವಾಗಿದೆ. ಈ ಕೂಡಲೇ ಕಂದಾಯ ಇಲಾಖೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಕೃಷಿಕರಿಗೆ ಆಗಿರುವ ನಷ್ಟವನ್ನು ಭರಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಇಲ್ಲೋಡ, ಅಲ್ಲಿ ಮೀನ್ ಹಿಡಿಯೋ ಕೊಕ್ಕರ್ಗಳು.
ಅಲ್ಲಿ ಗಂಟ ಹೊಂಟಾಗ್ಬಿಟ್ಟದಲ್ಲ ಮಾರಾಯ, ಬಿಡಪ್ಪ. ಅಯ್ಯೋ ಅಯ್ಯೋ.
ಅಲ್ಲಿ ನಮ್ಮ ತೋಟ ಗಂಟೆ ಹೋಗ್ಯದ ನೀರು.
ಅಲ್ಲಿಂದಲೂ ಬದಕಂದ್ರಲ್ಲ, ಮೇಲಿಂದಲೂ ಹಂಗೆ. ಕೊಟ್ರು ನೋಡ, ಅಲ್ಲಿ ಹಂಗೆ ತಕ್ಕೋಗ್ಯದ.
ನೋಡಲ್ಲಿ ಮೀನು ಲೊಳ್ಳ ಲೊಳ್ಳ ಅಂತ ಅಲ್ಲಿ.
ಏ, ನೀರು.
ಮೀನು ಕಳ.
ಮೀನ್ ಬೊಗಣಿ ನೀರು.
ಲಡಕ್ಕನ ಮೀನು.
ಮನಿಕಂಡ್ರೆ.
ಮನೆಗೆ ಒಂಚೂರು.
ಇವು ಮನೆ ಕೆತ್ತವೆ.